ಸ್ನೇಹಿತರೆ, ನಾಗರ ಪಂಚಮಿ ಎಲ್ಲರೂ ಆಚರಣೆ ಮಾಡ್ತೀವಿ. ನಾಗರ ಪಂಚಮಿ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮಲ್ಲಿ ಅದು ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಆಚರಣೆ ಮಾಡ್ತೀವಿ. ನಾವು ಬೆಂಗಳೂರಲ್ಲಿದ್ದವರು ನಾವು ಆಚರಣೆ ಮಾಡ್ತೀವಿ, ದೇವ್ರ ಹತ್ರ ಹೋಗ್ತೀವಿ. ಇವಾಗ ಊರಿಗೆ ಬಂದ ನಾವು ಇದ್ರ ಹತ್ರ ಹೋಗ್ತೀವಿ. ಆದರೆ ಈ ಮೂಲದಲ್ಲಿ ಹಿರಿಯವರು ಹಿರಿಯವರಿಂದ ತಿಳ್ಕೊಂಡಿರುವಂಥ ವಿಷಯಗಳು ನಮ್ಮ ಮೂಲದಲ್ಲಿ ನಾಗರ ಆಚರಣೆಗಳು ಹೇಗಿತ್ತು ಅಂತ ನಾವು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಏನು ಅಂದರೆ, Mother's midia ನಿಮಗೆ ಒಂದು ಸಮಾಧಾನ ಕೇಂದ್ರನ ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಜ್ಯೋತಿಷ್ಯ ಹಾಗೂ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದ್ದಾಗ ಹಾಗೂ ಮಾನಸಿಕ ಸಮಸ್ಯೆ ಇದ್ದಾಗ ನೀವು ಅದಕ್ಕೆ ನಿಮ್ಮ ವಾಟ್ಸಪ್ ನಮ್ಮ ವಾಟ್ಸಪ್ಪಲ್ಲಿ ವಾಟ್ಸಪ್ ಮಾಡ್ಬೋದು. ಅದರಲ್ಲಿ ನೀವು ನಂಬರ್ ಹಾಕಿದ್ರೆ ಸಾಕಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನು ಹೇಳಿ ಮುಕ್ತವಾಗಿ ಮಾತನಾಡ್ಬೋದು. ನಿಮ್ಮ ಬ ಅಲ್ಲಿ ಕಾಮೆಂಟಲ್ಲಿ ನಾವು ಅದನ್ನು ಹಾಪ್ ಮಾಡಿದ್ದೀವಿ. ಯಾಕೆಂದರೆ ಜ್ಯೋತಿಷ್ಯದ ಬಗ್ಗೆ ಎಲ್ಲರೂ ಅಲ್ಲೇ ಡೀಟೇಲ್ಸ್ ಹಾಕ್ತಾರೆ ಅಂಥೇಳಿ ಹಾಪ್ ಮಾಡಿದ್ದೀವಿ. ನೀವು ಬೈಯೋದಾಗಲಿ ಕಮೆಂಟ್ ಮಾಡೋದಾಗಲಿ ವಾಟ್ಸಪ್ಗೆ ಮಾಡಿ. ನಿಮಗೇನಾದ್ರು ಸಮಸ್ಯೆ ಇದ್ದರೂ ನೀವು ಫೋನ್ ಮಾಡಿ, ಖಂಡಿತ ನಿಮ್ಮ ಸಮಸ್ಯೆ ಹಾಗೂ ನಿಮ್ಮ ಇದಿದ್ದರೆ ನಿಮ್ಗೆ ಅಲ್ಲಿ ಪರಿಹಾರನೂ ತಿಳಿಸ್ಕೊಡ್ಲಾಗತ್ತೆ. ಅಲ್ಲಿ ನಂಬರ್ ಇರುತ್ತೆ, ಅದಕ್ಕೆ ಕಮೆಂಟನ್ನು ಹಾಪ್ ಮಾಡಲಾಗಿದೆ. ಇವಾಗ ನಾಗರ ಪಂಚಮಿ, ನಾಗನ ಮೂಲ ಉದ್ದೇಶ ಏನು, ನಾಗರ ಪಂಚ ನಾಗ ಹೇಗೆ ಸೃಷ್ಟಿಯಾದ ಅನ್ನೋದು, ನಾಗ ಸೃಷ್ಟಿ ಮನುಷ್ಯ ಮಾಡಿದ ಸೃಷ್ಟಿ ಅಲ್ಲ. ದೈವ ದೇವರುಗಳು ನಾವು ಆ ಇದು ಮಾಡಿದ್ದೀವಿ, ಕೆಲವುದನ್ನು ಕಾಲ್ಪನಿಕವಾಗಿ ಹಣ ಮಾಡಲಿಕ್ಕೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ನಾಗ ಪ್ರಕೃತಿಯಿಂದ ಬಂದವನು, ಅವನ ಆಚರಣೆಗಳಿದೆಯಲ್ಲ ಅದು ಹಣ ಮಾಡಲಿಕ್ಕೆ ಮಾಡಿದ್ದಾರೆ. ಆದರೆ ನಾಗನ ಯಾ ನಾಗ ಈ ಯಾವ ಆಡಂಬರದ ಆಚರಣೆಗಳಾಗಲಿ ಇದಾಗಲಿ ನಾಗ ಆಶಿಸಲೇ ಇಲ್ಲ. ಅದ್ರ ಜೊತೆಗೆ ನಮಗೆ ಯಾರಿಗ್ಯಾರು ನಾಗ ಕನಸಲ್ಲಿ ಬಂದರೆ, ಕನಸಲ್ಲಿ ಬಂದು ಕಚ್ಚಿದ್ರೆ ಆವಾಗ ನಾವು ಯಾವುದೋ ಜ್ಯೋತಿಷಿ ಹತ್ರ ಹೋದರೆ ಅವರು ನಿಮಗೆ ಆ ದೋಷ ಇದೆ, ಈ ದೋಷ ಇದೆ, ಅಲ್ಲಿ ಸಪ್ಸ ಸಂಸ್ಕಾರ ಮಾಡಿ, ಇಲ್ಲಿ ಮಾಡಿ, ಅದು ಮಾಡಿ, ಇದು ಮಾಡಿ, ಆ ಪೂಜೆ ಮಾಡಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಾಗ ನಮ್ಮ ಕನಸಲ್ಲಿ ಬಂದರೆ ನಮಗೆ ಯಾವುದೇ ರೀತಿಯ ದೋಷ ತಟ್ಟೋದಿಲ್ಲ ಅಥವಾ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ನೀವೇನಾದರೂ ನಾಗನಿಗೆ ಅನ್ಯಾಯ ಮಾಡಿದರೆ ಅಥವಾ ನಾಗನಿಗೆ ಎಲ್ಲರೂ ಹಿಂಸೆ ಕೊಟ್ಟಿದ್ದರೆ, ಅದು ಸಾವಿಗೆ ನೀವೆಲ್ಲಾದರೂ ಕಾರಣ ಆಗಿದ್ದರೆ ಆವಾಗ ನಿಮಗೆ ಖಂಡಿತ ಕನಸಲ್ಲಿ ಬಂದು ಕಾಡತ್ತೆ. ಆವಾಗ ನೀವು ಏನು ಮಾಡಬೇಕು, ನಿಮ್ಗೆ ಗೊತ್ತಿದ್ದರೆ ನೀವು ಕ್ಷ ನಿಮ್ಮ ಶಿಕ್ಷೆ ಅನುಭವಿಸಲೇಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಕ್ಷೇತ್ರ, ನೀವು ದಕ್ಷಿಣ ಕನ್ನಡದವರಾಗಿದ್ದರೆ ನಿಮ್ಗೆ ಎಲ್ಲಿ ಈಶ್ವರನ ಪುರಾತನವಾದ ಈಶ್ವರನ ಕ್ಷೇತ್ರ ಇರುತ್ತೆ, ಅಂದರೆ ಮಾಲಿಂಗೇಶ್ವರ ದೇವಸ್ಥಾನ ಇರುತ್ತೆ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮೂಲ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ನಾಗನಲ್ಲಿ ತಪ್ಪಾಯಿತು ಅಂತ ಕೇಳಿಕೊಂಡ್ರೆ ಈ ದೋಷ ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು, ನಿಮ್ಮ ಎಲ್ಲರೂ ಹೇಳೋದು ನಾಗನ ಆಚರಣೆ ಇವತ್ತು ಕಲ್ಲು ಮುಖಾಂತರ ಅದಕ್ಕೆ ದೇವಸ್ಥಾನ ಥರ ಕಟ್ಟಿ ಮೇಲೆ ಸೀಟ್ ಹಾಕಿ, ಅದು ನಿಜವಾದ ಆಚರಣೆಗಳೇ ಅಲ್ಲ. ನಾಗರ ಪಂಚಮಿ ಆಚರಣೆಗಳೇ ಬೇರೆ. ಯಾಕೆಂದರೆ ನಾಗ ಅನ್ನೋದು ನಾಗನ ಕಾಡಲ್ಲಿ ಇದ್ದಿದ್ದು, ನಾಗಬನ ಅಂತ ನಾವು ಕರಿತಿದ್ದು. ಆ ಕಾಡಲ್ಲಿ ಹೇಗಿತ್ತು ಅಂದರೆ ಮರದ ಕೆಳಗಡೆ ಕಲ್ಲನ್ನು ಇಡ್ತಾಯಿದ್ರು. ನಮ್ಮ ಪೂರ್ವಜರು ಏನು ಮಾಡಿದ್ರು, ನಾಗನಿಗೆ ಅಪಮೃತ್ಯು ಆದಾಗ ಒಂದು ಕಲ್ಲು, ಹಾಸು ಕಲ್ಲು ಥರ ಮಾಡಿ ಅಲ್ಲಿಟ್ಟು ಅಲ್ಲಿಟ್ಟು ಆ ಹಾಸುಕಲ್ಲಿಂದ ಏನು ಮಾಡಿದ್ರು, ಆ ಹಾಸುಕಲ್ಲು ಮೇಲೆ ವರ್ಷ ವರ್ಷ ಹಾಲು, ಆ ಹಾಲು ಯಾವುದು ಶುದ್ಧ ಹಾಲುಗಳನ್ನು ಮನೆಯಲ್ಲಿ ದನಗಳಿರ್ತಾಯಿದ್ವು, ಹಾಲು ಹಾಕಿ ಅದಕ್ಕೆ ಅಭಿಷೇಕ ಮಾಡಿ ಅವರೇ ಪೂಜೆ ಮಾಡ್ತಾಯಿದ್ರು. ಆನಂತರ ನಮ್ಮ ದ ನಮ್ಮ ಕಡೆ, ನಮ್ಮ ದೇಶ ನಮ್ಮ ದೇಶಕ್ಕಂತಲ್ಲ, ನಮ್ಮ ದಕ್ಷಿಣ ಕನ್ನಡಕ್ಕೆ ಬ್ರಾಹ್ಮಣರು ಬಂದ ನಂತರ ಆಚರಣೆಗಳೆಲ್ಲ ಚೇಂಜ್ ಆಯಿತು. ಅವರು ಅದನ್ನು ವಿಶಿಷ್ಟ ವಿಶಿಷ್ಟ ಕಲ್ಲಿನ ರೂಪ ಆಕರಣೆ ಮಾಡಿದ್ರು, ಮನುಷ್ಯನ ಇನ್ನೂ ಆಕರ್ಷಣೆ ಮಾಡೋ ಥರ ಮಾಡಿದ್ರು. ಕೆಲವೊಂದು ಮೂಲ ಕ್ಷೇತ್ರದಲ್ಲೇ ಮಾಡಿದ್ದಾರೆ, ಕೆಲವು ಎಲ್ಲೆಲ್ಲೋ ಅವ್ರ ಮನೆಯಲ್ಲೆಲ್ಲ ಮಾಡಿಕೊಂಡು ಅದು ಕ್ಷೇತ್ರದಲ್ಲಿ ಅವರು ಬದುಕೋಕೆ ಒಂದು ದಾರಿ ಕಂಡುಕೊಂಡ್ರು ಅಂತಲೂ ಹೇಳ್ಬೋದು. ಮೂಲ ಕ್ಷೇತ್ರ ಬ್ರಾಹ್ಮಣರದ ಅಲ್ವಾ ಕೇಳಿದ್ರೆ ಮೂಲ ಕ್ಷೇತ್ರ ಅವರದ್ದಲ್ಲ, ನಮ್ಮ ಇಲ್ಲಿ ತುಳುನಾಡು ಮೂಲ ತುಳುವರ ಕ್ಷೇತ್ರ ಅನ್ನೋದು ನಾವು ಆರಾಧನೆ ಮಾಡ್ತಾಯಿರೋ ನಾಗಬನ, ಅದು ನಾಶ ಆಗಿದೆ ಇವತ್ತು. ಅದಕ್ಕೆ ನಮ್ಗೆ ಏನು ದಾರಿ ಅಂದರೆ ಅದು ಇರೋದು ಎಲ್ಲಿ ಅಂದರೆ ನಮ್ಮ ಹಿಂದಿನ ಕಾಲದಲ್ಲಿ ಮೂಗ ಮೂಲ ನಾಗನಲ್ಲಿ ನಾಗನ ಬನ ಅಂತ ಒಂದೊಂದು ಗ್ರಾಮಕ್ಕೆ ಇಷ್ಟು ಎಕರೆ ಜಾಗನ ಬಿಟ್ಟು ಬಿಡ್ತಾಯಿದ್ರು. ಅಲ್ಲಿ ಯಾರು ಮನುಷ್ಯರು ಹಸ್ತಕ್ಷೇಪ ಮಾಡಬಾರ್ದು, ಅಲ್ಲಿ ಏನು ಹೋಗಿ ತೊಂದರೆ ಮಾಡಬಾರ್ದು ನಾಗನಿಗೆ, ಅಲ್ಲಿ ಅವು ಸಂತತಿ ಅಭಿವೃದ್ಧಿ ಆಗಬೇಕು ಅಂತ ಬಿಡ್ತಾಯಿದ್ರು. ಅಲ್ಲಿ ನ ಕಾಲಾನಂತರ ಬಂದಂಥ ಲಿಂಗಾಯತರು ಅಲ್ಲಿ ಶಿವನ ಗು ಗುಡಿನ ಇಲ್ಲಿಗೆ ನಾಗನ ಆರಾಧನೆ ಮಾಡೋಕ್ಕೆ ಬರ್ತಾರೆ. ಅದೇ ರೀತಿ ಶಿವನ ಆರಾಧನೆ ಮಾಡಲಿ ಅಂತೇಳಿ ಅವರು ಶಿವನ ದೇವಸ್ಥಾನಗಳು ಕಟ್ತಾರೆ. ನಾವು ಶಿವನ ಆರಾಧನೆ ಮಾಡೋಕ್ಕೆ ಹಿಡಿದಿದ್ದೀವಿ. ಅದೇ ನಮಗೆ ಮೂಲ ಕ್ಷೇತ್ರ ಆಗತ್ತೆ. ಅದು ಮು ಆ ಕ್ಷೇತ್ರಗಳನ್ನು ನಾವು ಇದು ಮಾಡಿಕೊಂಡ್ರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೋ ಜ್ಯೋತಿಷ್ಯ ಹೇಳಿದ್ರಂತೇಳಿ ಅಲ್ಲೆಲ್ಲೋ ನನ್ನ ಕ್ಷೇತ್ರ ಇದೆ, ಇಲ್ಲೆಲ್ಲೋ ಇದೆ ಅಂತ ಹೇಗೆ ಕ್ಷೇತ್ರ ಹುಡ್ಕೋದು ಅಂದರೆ, ಮೂಲ ಕ್ಷೇತ್ರ ಹುಡ್ಕೋದು ತುಂಬ ಸಿಂಪಲ್. ಏನು ಅಂದರೆ ನಿಮ್ಮ ಹತ್ರ ಇರುವಂಥ ಮಾಲಿಂಗೇಶ್ವರ ದೇವಸ್ಥಾನ ನಿಮ್ಮ ತಂದೆ ತಾಯಿದವ್ರದ್ದು ಎಲ್ಲಿದೆ ಅಂತ ತಿಳ್ಕೊಳ್ಳಿ, ಅಲ್ಲಿಗೆ ಹೋಗಿ ಅಷ್ಟೇ. ಅದು ಗೊತ್ತಿಲ್ಲ ಅಂದರೆ ನಿಮ್ಮ ನೀವು ಎಲ್ಲಿ ಇವಾಗ ವಾಸ ಇದ್ದೀರಿ ಅಲ್ಲಿ ನಿಮಗೆ ಮಾಲಿಂಗೇಶ್ವರ ದೇವಸ್ಥಾನದ ಹತ್ರ ಅಲ್ಲಿ ನಾಗನ ಇದಿರುತ್ತೆ, ಅಲ್ಲಿ ಹೋಗಿ ನೀವು ಕ್ಷೇತ್ರ ಇದು ಮಾಡಿದ್ರೆ ಅದೇ ನಿಮಗೆ ಮೂಲ ಕ್ಷೇತ್ರ ಆಗುತ್ತೆ. ನಾಗನಿಗೆ ಆ ರೀತಿ ಆಡಂಬರದ ಸೇವೆ ಕೊಡಬೇಕು, ಆ ರೀತಿ ಪೂಜೆ ಮಾಡಬೇಕು, ಅದು ಯಾವುದೂ ಇಲ್ಲ. ಒಂದು ಹಾಲು ತನು ತಂಬಿಲ್ಲ ಕೊಟ್ಟು ನಾಗನ ಹುತ್ತದ ಅಂದರೆ ನಾಗನ ಹುತ್ತದ ಹತ್ರ ಇರುವಂಥ ಮಣ್ಣನ್ನು ಹಣೆಗೆ ಹಚ್ಕೊಂಡ್ರೆ ನಿಮ್ಮ ಎಲ್ಲ ಪಾಪಗಳು ನಾಶ ಆಗುತ್ತೆ. ಅದು ಬಿಟ್ಟುಬಿಟ್ಟು ನಾವು ಅವ್ರಿಗೆ ಪ್ರಕೃತಿ ದತ್ತವಾಗಿ ಹಿಂಸೆ ಮಾಡೋದು, ಎಲ್ಲ ಕಡೆ ಹುತ್ತಗಳನ್ನು ನಾಶ ಮಾಡೋದು, ಅವಕ್ಕೆ ಆಶ್ರಯ ಇಲ್ಲದೆ ಥರ ಮಾಡಿ ನಾಗಬನನ ನಾಶ ಮಾಡಿ ನಾವು ಎಷ್ಟೇ ನಾಗನ ಹತ್ರ ಕೇಳಿಕೊಂಡ್ರು ಅದರಿಂದ ನಮಗೆ ಪರಿಹಾರ ಸಿಕ್ಕುವುದಿಲ್ಲ. ನಮಗೆ ಸಮಸ್ಯೆ ನಾವು ಖಂಡಿತ ಅನುಭವಿಸ್ತೀವಿ. ಇವತ್ತು ನಾವು ದಕ್ಷಿಣ ಕನ್ನಡದಲ್ಲಿ ಅನುಭವಿಸ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಇನ್ನೂ ತುಂಬ ಅತಿ ಕೆಟ್ಟದಾಗಿ ಅನುಭವಿಸ್ತೀವಿ. ಅದು ನಮಗೆ ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಅದನ್ನು ನಮ್ಮನ್ನು ಕಾಪಾಡುವವನು ಒಬ್ಬನೇ ಒಬ್ಬ ಅಂದರೆ ಆ ದೇವರೇ. ಭೂಮಿಯ ವ ಭೂಮಿಯಿಂದ ಬಂದವನು ನಾಗ ಅಂತೇಳಿ ನಾವು ನಂಬುವಂಥವ್ರು, ಭೂಮಿನ ಹೊತ್ತವನು ಆದಿಶೇಷ ಅಂಥೇಳಿ. ಅದರಿಂದ ನಾವೇನು ಮಾಡ್ತೀವಿ, ಆದಿಶೇಷನ ನಾವು ಆದಿಶೇಷನ ನಾವು ಆರಾಧನೆ ಮಾಡೋದು ನಾಗನ ಮುಖಾಂತರ ಆರಾಧನೆ ಮಾಡ್ತೀವಿ. ಅದ್ರ ಮುಖಾಂತರ ನಾವು ಕಂಡುಕೊಂಡಿದ್ದೀವಿ. ನಮ್ಮಲ್ಲಿ ಸತ್ತವ್ರನ್ನ ಹೇಗೆ ಆರಾಧನೆ ಮಾಡ್ತೀವಿ ಅದೇ ರೀತಿ ನಾಗ ಸತ್ತೋದಾಗ ಅವ್ರಿಗೂ ಹಾಸ್ಕಲ್ಲಾಕಿ ನಾವು ಆರಾಧನೆ ಮಾಡ್ತೀವಿ. ಅದೇ ನಮ್ಮ ಮೂಲ ಕ್ಷೇತ್ರ ಅನ್ನೋದನ್ನು ನಾವು ಯಾವಾಗೂ ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಟು ನಾವು ಯಾರೋ ಜ್ಯೋತಿಷ್ಯ ಹೇಳಿದ್ರು ನಿಮ್ಗೆ ಆ ದೋಷ ಬಂತು, ನಿಮ್ಮ ಕನ್ಸಲ್ಲಿ ಹಾವು ಬಂತು, ಅದು ಬಂತು, ಇದು ಬಂತು ಅಂತ ನಿಮ್ಮನ್ನು ಹೆದರ್ಸ್ರೆ ಯಾವುದೇ ಕಾರಣಕ್ಕೂ ಭಯಪಡಬೇಡಿ. ನಿಮಗೆ ಹಾವುಗಳು ಸೂಚನೆಗಳು ಬೇರೆ ಬೇರೆ ರೀತಿ ಕೊಡ್ತಾ ಇರ್ತವೆ. ಕನ್ಸಲ್ಲಿ ಬಂದಿದ್ರೆ ನಿಮ್ದು ಏನೋ ಒಂದು ದೋಷ ಅಥವಾ ಏನೋ ಇದೆ, ನೀವು ಬಂದ ಕ್ಷೇತ್ರದಲ್ಲಿ ಕೈ ಮುಗಿದು ತಪ್ಪಾಯಿತು ಅಂತ ಕೇಳಿಕೊಂಡ್ರೆ ನಿಮ್ಮ ಕ್ಷೇತ್ರ ನಾ ಏನಾದರೂ ಕಣ್ಣು ಕಾಣದೆ ಆಗಿದ್ದಾಗ ಏನಾದರೂ ತಪ್ಪು ಮಾಡಿದರೆ ಅವಕ್ಕೆ ಏನಾದರೂ ತೊಂದರೆ ಮಾಡ್ದು ಅಂದರೆ ಅದರಿಂದ ನಾವು ಅನುಭವಿಸ್ಲೇಬೇಕಾಗತ್ತೆ. ಅದಕ್ಕೆ ಯಾವುದೇ ರೀತಿ ಕನಸಲ್ಲಿ ಬಂತಂದು ಹೆದರುವಂಥ ಅವಶ್ಯಕತೆ ಇಲ್ಲ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿ.